ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಆದ ಮಾಹಿತಿಯನ್ನು ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅದೇನೆಂದು ನೋಡೋಣ ಬನ್ನಿ. ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣದ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿ ಸಿಕ್ಕಿದೆ. ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣದ ಬಗ್ಗೆ ಇನ್ನೂ ಯಾರಿಗೆ ಡೌಟ್ ಇದೆಯೋ ಅವರು ಈ ವಿಡಿಯೋವನ್ನು ನೋಡಲೇಬೇಕಾದಂಥ ಒಂದು ವಿಡಿಯೋ ಆಗಿದೆ. ಹದಿನೈದನೇ ಕಂತಿನ ಹಣದ ಬಗ್ಗೆ ಯಾವಾಗ ಹಾಕುತ್ತಾರೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹದಿನೈದನೇ ಕಂತು ಹಣ ಸೋಮವಾರ ಅಥವಾ ಮಂಗಳವಾರ ಬರುತ್ತೆ ಎಂದು ಹೇಳಿದರು. ಆದರೆ ಇನ್ನೂ ಕೂಡ ಬರುತ್ತಿಲ್ಲ. ಡಿಸೆಂಬರ್ ಮೊದಲನೇ ವಾರ ಬರುತ್ತೆ ಅಂತ ಹೇಳಿದರು. ಡಿಸೆಂಬರ್ ಮೊದಲನೇ ವಾರ ಮುಗಿತಾನೇ ಬಂತು, ಆದರೂ ಕೂಡ ದುಡ್ಡು ಇನ್ನೂ ಬರುತ್ತಿಲ್ಲ. ಗೃಹಲಕ್ಷ್ಮಿ ಹಣವು ಒಂದು ತಿಂಗಳಾದ ಮೇಲೆ ಮತ್ತೊಂದು ತಿಂಗಳಿಗೆ ಬರುವಂಥ ಒಂದು ಹಣವಾಗಿದೆ. ಆದರೆ ಜನರಿಗೆ ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಹೀಗೆ ತಲುಪುತ್ತಿದೆ. ಸರಿಯಾಗಿ ಯಾರಿಗೂ ಕೂಡ ತಲುಪುತ್ತಿಲ್ಲ. ಡಿಸೆಂಬರ್ ಮೊದಲನೇ ವಾರನೇ ಬರುವಂತಹ ಒಂದು ಹದಿನೈದನೇ ಕಂತಿನ ಹಣವಾಗಿತ್ತು. ಆದರೆ ಒಂದು ವಾರ ಮುಗಿಯುತ್ತಾನೆ ಬಂತು, ಆದರೆ ಇನ್ನೂ ಕೂಡ ಹಣ ಬರುತ್ತಿಲ್ಲ. ಈ ಮೊನ್ನೆ ತಾನೇ ಎಲೆಕ್ಷನ್ ಮುಗೀತಲ್ವಾ, ಅವಾಗಿನಿಂದ ಅಂತೂ ದುಡ್ಡೇ ಬರುತ್ತಿಲ್ಲ ಎಂದು ಹಲವಾರು ಜನರು ಹೇಳುತ್ತಿದ್ದಾರೆ. ಬರೀ ದುಡ್ಡು ಬಂತ ದುಡ್ಡು ಬಂತ ಎಂದು ಅಕೌಂಟ್ನಲ್ಲಿ ಚೆಕ್ ಮಾಡೋದಾಗೋಯ್ತು, ಆದರೆ ದುಡ್ಡು ಇನ್ನೂ ಬರುತ್ತಾನೇ ಇಲ್ಲ ಅಂತ ಜನರ ಸ್ಪಷ್ಟನೆ ಸಿಗುತ್ತಿದೆ. ಏನಿದು ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣದ ಬರುತ್ತೋ ಇಲ್ವೋ ಇನ್ನು ಮುಂದೆ ಎಂದು ಎಲ್ಲರ ಜನರು ಬರೀ ಡೌಟಲ್ಲೇ ಇದ್ದಾರೆ. ಈ ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರುವವರು ಪ್ರತಿಯೊಬ್ಬರು ಕೂಡ ತಪ್ಪದೇ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರಿಗೂ ಕೂಡ ಈ ಲೇಟೆಸ್ಟ್ ಆದ ಮಾಹಿತಿ ಸಿಗುತ್ತೆ. ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾಕೆ ಈ ಥರ ಹೇಳಿದರು? ಗೃಹಲಕ್ಷ್ಮಿ ಹದಿನೈದನೇ ಕಂತು ನಮಗೆ ಬರುತ್ತೋ ಇಲ್ವೋ ಎಂದು ಬರೇ ಕೇಳುತ್ತಲೇ ಇದ್ದಾರೆ ಜನಗಳು. ಯಾಕೆ ಈ ಥರ ಹೇಳಿದರು? ಗೃಹಲಕ್ಷ್ಮಿ ಹದಿನೈದನೇ ಕಂತ ಹಣ ಯಾವಾಗ ಬರುತ್ತೆ ಎಂದು ಕೇಳಿದ್ದಾರೆ ಮಾಧ್ಯಮದವರು. ಮಾಧ್ಯಮದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಕೇಳಿದ್ರಂತೆ, ಡಿ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಎಂದು. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಡಿಸೆಂಬರ್ ಮೊದಲನೇ ವಾರ ಹಾಕ್ತೇವಿ ಅಂತ ಹೇಳಿದರು. ಆದರೆ ಈಗ ಆ ಹಣ ಇನ್ನೂ ಬರಲಿಲ್ಲ. ಆ ಕಾರಣದಿಂದ ಮಾಧ್ಯಮದವರು ಮತ್ತೆ ಪುನಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಕೇಳಿದ್ದಾರೆ, ಏನು ಏನು ಮೇಡಮ್ ಇದು, ಈ ದುಡ್ಡು ಹದಿನೈದನೇ ಕಂತು ಇನ್ನೂ ಬರುತ್ತಿಲ್ಲಲ್ವಾ, ಯಾವಾಗ ಹಾಕ್ತೀರಿ, ಹಾಕ್ತೀರೋ ಇಲ್ವೋ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಪ್ರಶ್ನೆ ಮಾಡಿದ್ದಾರೆ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರು ಕೂಡ ನೋಡಿ, ಸಂಪೂರ್ಣವಾಗಿ ನೋಡಿ. ರಿಪೋರ್ಟ್ ರಿಪೋರ್ಟರು ಈ ಆ ಪ್ರಶ್ನೆಯನ್ನು ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತೆ ಹೊಳ್ಳಿ ರಿಪೋರ್ಟರಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ, ನಿಮ್ಮ ಕಂಪನಿಯಲ್ಲಿ ಸಂಬಳವನ್ನು ಕರೆಕ್ಟ್ ಕರೆಕ್ಟ್ ಟೈಮ್ಗೆ ಹಾಕ್ತಾರಾ ಎಂದು ಕೇಳಿದ್ದಾರೆ. ಆ ರಿಪೋರ್ಟರ್ಗಳು ಹಾಂ ಹಾಕ್ತಾರೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಇಲ್ಲಿ ಸರ್ಕಾರಿ ಕೆಲಸದಲ್ಲಿ ಆನ್ ಆಲ್ ಟೈಮ್ ಸ್ಯಾಲ್ರಿ ಕೊಡಲ್ಲ, ಒಂದು ತಿಂಗಳಾದ ಮೇಲೆ ಮತ್ತೊಂದು ತಿಂಗಳಿಗೆ ಕೊಡುತ್ತಾರೆ, ಮತ್ತು ಅಥವಾ ಇನ್ನೊಂದು ತಿಂಗಳನ್ನು ಬಿಟ್ಟು ಅಥವಾ ಇನ್ನೊಂದು ತಿಂಗಳನ್ನು ಬಿಟ್ಟಾದರೂ ಕೊಡುತ್ತಾರೆ. ಸರ್ಕಾರದ ಬಳಿ ಹೇಗೆ ಹಣ ಇರುತ್ತದೆಯೋ ಆ ರೀತಿ.
ಸಂಬಳ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ.
ಹಾ, ಹೌದು ಮೇಡಮ್.
ಪ್ರತಿ ತಿಂಗಳು ಒಂದನೇ ಒಂದನೇ ತಾರೀಕು.
ಐದನೇ ತಾರೀಕು ಪಟ್ ಅಂತ
ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸ- ಸಂಬಳ ಒಂದ್ ತಿಂಗಳು ಕೊಡ್ತಾರೆ, ಮೂರ್ ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ ಎರಡು ತಿಂಗಳಿಗೊಮ್ಮೆ. ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗಲ್ಲ.